ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಾವು ಅದನ್ನು ಅನುಸರಿಸುವ ಮುನ್ನ ಒಂದು ಗುರುವಿನ ಮಾರ್ಗದರ್ಶನದಲ್ಲಿ ಸರಿ ತಪ್ಪನ್ನು ತಿಳಿದು ನೀವು ಅನುಸರಿಸುವುದು ಭಾರಿ ಉತ್ತಮ ಎಂಬುದಾಗಿ ಈ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕೆ ಕೇಳಿದ್ರೆ, ಅನೇಕ ವಿದ್ಯಾರ್ಥಿಗಳು ಇವತ್ತು ನಾನು ಅವರನ್ನು ಅನುಸರಿಸಿದ್ದೇನೆ, ಇವರನ್ನು ಅನುಸರಿಸಿದ್ದೇನೆ ಅಂತೇಳಿ ಯಾವುದೋ ಒಂದು ಸಂದರ್ಭ ಸಂದರ್ಭೋಚಿತವಾಗಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಪದ್ಯವನ್ನು ಯಾವುದೋ ಒಂದು ಅನಿವಾರ್ಯತೆಯಿಂದ ಯಾವುದೋ ಒಂದು ರಾಗ ಯಾವುದೇ ಒಂದು ತಾಳದಲ್ಲಿ ನಾವು ಅದನ್ನು ಬಳಕೆ ಮಾಡಿರ್ತೇವೆ. ಆ ಪದ್ಯವನ್ನು ನೀವು ರೆಕಾರ್ಡ್ನಲ್ಲಿ ಕೇಳ್ತೀರಿ, ಇದು ಜನ್ಸಾಲೆ ಭಾಗವತರು ಹೇಳಿದ್ದಾರೆ, ಇದನ್ನು ನಾವು ಮಾಡಿದ್ರೆ ತಪ್ಪೇನು? ಇದು ಶುದ್ಧ ತಪ್ಪು. ಇದನ್ನು ಯಾವ ವಿದ್ಯಾರ್ಥಿಗಳು ಮಾಡಬಾರದು. ಆ ತಪ್ಪು ಒಪ್ಪು ಅದನ್ನು ಮುಂದೆ ಗುರುಗಳ ಮಾರ್ಗದರ್ಶನದಲ್ಲೂ ಅಥವಾ ನಾವು ಹಾಡಿದವರು ನಮ್ಮನ್ನು ಸಂಪರ್ಕಿಸಿ ನೀವು ಆವತ್ತು ಇದು ಹೇಳಿದ್ದು ಸರಿ ಉಂಟಾ, ನಾವು ಇದನ್ನು ಮುಂದುವರಿಸಿಕೊಂಡು ಹೋಗ್ಬೋದಾ ಅಂತೇಳಿ ಕೇಳಿ ತಿಳ್ಕೊಂಡು ನೀವು ಅದನ್ನು ಬಳ ಬಳಕೆ ಮಾಡಿಕೊಂಡ್ರೆ ಯಕ್ಷಗಾನದಲ್ಲಿ ಪರಿಪೂರ್ಣ ಕಲಾವಿದರಾಗಿ ತಯಾರಾಗಲಿಕ್ಕೆ ಎರಡು ಮಾತಿಲ್ಲ ಎಂಬುದಾಗಿ ಈ ವೇದಿಕೆಯಲ್ಲಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಒಬ್ಬರನ್ನು ಅನುಸರಿಸುವ ಮುನ್ನ ಸರಿ ತಪ್ಪನ್ನು ತಿಳಿದು ದಯವಿಟ್ಟು ಅನುಸರಿಸಿ. ಯಾಕಂದ್ರೆ ನಾವು ಕೆಲವೊಂದು ಕಡೆಯಲ್ಲಿ ಭಾಗವಹಿಸುವಾಗ ಎಲ್ಲವನ್ನೂ ಸರಿ ಮಾಡಿದ್ದೀವಿ ಅಂತೇಳಿ ವೇದಿಕೆಯಲ್ಲಿ ಹೇಳುವುದಿಲ್ಲ, ನಮ್ದು ಕೆಲವೊಂದು ತಪ್ಪಾಗಿರುತ್ತೆ. ನಾವು ಮಾಡಿರುವ ತಪ್ಪನ್ನೇ ಮುಂದಿನ ಕಲಾ ವಿದ್ಯಾರ್ಥಿಗಳು ಅನುಸರಿಸಿದ್ರೆ ಮತ್ತೆ ತಪ್ಪೇ ಮುಂದುವರಿಸ್ಕೊಂಡು ಹೋಗ್ತಾರೆ. ಆದ್ರಿಂದ ಯಾವುದೇ ಒಂದು ಕಲಾವಿದರು ಇರ್ಬೋದು ಅಥವಾ ಭಾಗವತರು ಇರ್ಬೋದು, ಚಂಡೆ ಮತ್ತೆ ಅನುಸರಿಸುವ ಮುನ್ನ ತಪ್ಪು ಒಪ್ಪುಗಳನ್ನು ಅರಿತು ತಾವು ಮುಂದುವರಿಯಿರಿ ಎಂಬುದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಪ್ರಾತ್ಯಕ್ಷಿತೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ನಾದಾನ ನಾದಾವಧಾನ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಜೊತೆಯಲ್ಲಿ ಉಡುಪಿ ಯಕ್ಷಗಾನ ಕೇಂದ್ರದಲ್ಲಿ ನಾನು ಸೇರುವ ಮುನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮುನ್ನ ಇವರು ಚಂದ್ರಹಾಸ್ ಪುರಾಣಿಕರು ಮತ್ತೆ ಎ ಪಿ ಪಾಠಕರು ಒಂದು ಜೋಡಿಯ ಗುರುಗಳು. ಅದನ್ನು ನೋಡುವ ಸೌಭಾಗ್ಯವೇ ಬೇರೆ. ಆ ಅವರ ಜೋಡಿ ಆ ರೀತಿ ಇತ್ತು. ಆ ಸಂದರ್ಭದಲ್ಲಿ ಇವರು ಕೇಂದ್ರದಲ್ಲಿ ಗುರುಗಳಾಗಿದ್ದರು. ನನ್ನ ಗುರುಸ್ಥಾನದಲ್ಲಿದ್ದ ಅನೇಕ ಸಮಸ್ಯೆಗಳನ್ನು ಸಹ ನಾನು ಆವಾಗ ಆವಾಗ ಈ ಗುರು ಗುರುಗಳಲ್ಲಿ ನಾನು ಕೇಳ್ತಾ ಇದ್ದೇನೆ. ಇವತ್ತು ನಾನು ಭಾಗವತಿಗ ಆಗಿರ್ಬೋದು, ಯಕ್ಷಗಾನ ರಂಗಭೂಮಿಯ ಯಾವತ್ತು ವಿದ್ಯಾರ್ಥಿ ಎಂಬುದು ನನಗಿದೆ. ಆದ್ರಿಂದ ಇಂತಹ ಗುರುಗಳು ಎಲ್ಲಿ ತನಕ ಇರ್ತಾರೋ ಅಲ್ಲಿವರೆಗೆ ಯಾವ ವಿದ್ಯಾರ್ಥಿಗಳು ಯಾವ ಕೊರತೆಗಳಾಗೋದಿಲ್ಲ. ಈ ಗುರುಗಳ ಜೊತೆಯಲ್ಲಿ ಇವತ್ತೊಂದು ಪ್ರಾತ್ಯಕ್ಷಿಕೆ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಈ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನ ವಿಶ್ವಗಾನ.
ಕಲಾ ರಸಿಕರಿಗೆ ಹೊತ್ತು ಹೋದದ್ದೇ.